ದ್ವಾದಶ ರಾಶಿಯವರ ವಾರ ಭವಿಷ್ಯ. ದಿನಾಂಕ 24-11-2024ರಿಂದ 30-11-2024ರವರೆಗಿನ ವಾರ ಭವಿಷ್ಯ. ಭವಿಷ್ಯ ನುಡಿಯುವುದು ಆ ಭಗವಂತನ ಅನುಗ್ರಹ. ದಿನ ಬೆಳಗಾದಂತೆ ಭಗವಂತನ ನೆನೆದು ನಿತ್ಯದ ಕಾಯಕದಲ್ಲಿ ತೊಡಗಿಕೊಳ್ಳುವ ಮುನ್ನ ಈ ಭವಿಷ್ಯವೊಮ್ಮೆ ನೋಡಿಕೊಳ್ಳಿ. ಇಲ್ಲಿ ಹೇಳುವ ಎಚ್ಚರಿಕೆಯ ಮಾತುಗಳೊಮ್ಮೆ ಗಮನದಲ್ಲಿಟ್ಟುಕೊಳ್ಳಿ. ಸಾಧ್ಯವಾದಷ್ಟು ಸಲಹೆಗಳನ್ನು ಅನುಸರಿಸಿ. ಜೀವನದಲ್ಲಿ ಸಮಸ್ಯೆಗಳು ಬಂದು ಹೋಗುವ ನೆಂಟರಂತೆ. ಆದರೆ ನಾವು ಮಾಡುವ ಪಾಪಕರ್ಮಗಳು ತಂದೆ ತಂದೆ ಮೂಲಕ ನಮಗೆ ಬರುವ ರಕ್ತದ ಗುಣದಂತೆ. ಒಳ್ಳೆ ಕರ್ಮಕ್ಕೆ ಉತ್ತಮ ಫಲ, ಆರೋಗ್ಯ, ಕೆಟ್ಟ ಕರ್ಮಕ್ಕೆ ಕೆಟ್ಟ ಫಲ, ಸಮಸ್ಯೆ. ಆದರೆ ಅದನ್ನು ಕೂಡ ನಾವು ಹೇಗೆ ವೈದ್ಯರಲ್ಲಿ ಹೋಗಿ ಆರೋಗ್ಯವನ್ನ ಉತ್ತಮ ಸ್ಥಿತಿಯಲ್ಲಿ ಇರಿಸಿಕೊಳ್ಳುತ್ತೇವೋ ಹಾಗೆ ಜೋಪಾನ ಮಾಡಬಹುದು. ಕ್ರೋಧಿ ನಾಮ ಸಂವತ್ಸರ ದಕ್ಷಿಣಾಯನ ಶರದ ಋತು ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ನವಮಿಯಿಂದ ಅಮಾವಾಸ್ಯೆಯವರೆಗೆ. ಈ ವಾರದ ಚಂದ್ರ ಸಂಚಾರ ಹುಬ್ಬ ನಕ್ಷತ್ರದಿಂದ ಅನುರಾಧ ನಕ್ಷತ್ರದವರೆಗೆ. ಮೇಷರಾಶಿ. ಗುರು ಮತ್ತು ಬುಧ ವಕ್ರಿಯಾಗಿ ಇರುವುದರಿಂದ ಪ್ರಗತಿ ಕೊಂಚ ನಿಧಾನ. ಆದರೆ ಶುಕ್ರ 9ನೇ ಮನೆಯಲ್ಲಿ ಹಾಗೂ ಶನಿ 11ನೇ ಮನೆಯಲ್ಲಿ, ಕೇತು 6ನೇ ಮನೆಯಲ್ಲಿರುವುದು ಶುಭ. ಇದು ನಿಮಗೆ ಒಳ್ಳೆಯ ಬೆಂಬಲ ಕೊಡುತ್ತದೆ. 2ನೇ ಮನೆಯ ಹಾಗೂ 7ನೇ ಮನೆಯ ಅಧಿಪತಿಯಾದ ಶುಕ್ರ 9ನೇ ಮನೆಯಲ್ಲಿ ಇರುವುದರಿಂದ ಭಾಗ್ಯೋದಯವಾಗುವ ಸಮಯ, ನಿಮ್ಮೆಲ್ಲ ಇಷ್ಟಾರ್ಥಗಳು ನೆರವೇರುವ ಸಮಯ. ವೃಷಭ ರಾಶಿ. ನಿಮ್ಮ ರಾಶಿಯ ಅಧಿಪತಿ ಶುಕ್ರ 8ನೇ ಮನೆಯಲ್ಲಿದ್ದಾನೆ. ಗೋಚಾರದಲ್ಲಿ ಶುಕ್ರ 8ನೇ ಮನೆಯಲ್ಲಿ ಶುಭ ಫಲ ಕೊಡುತ್ತಾನೆ. ಶುಕ್ರ ಎಂದರೆ ಸುಖ ಮತ್ತು ಕಲೆ. ಈ ವಾರ ನಿಮಗೆ ಆನಂದದಾಯಕವಾಗಿರುತ್ತದೆ. ಧನಾಗಮನ. 6ರಲ್ಲಿ ರಾಹು ಬಲಿಷ್ಠ, 3ರಲ್ಲಿ ಕುಜ ಧೈರ್ಯ ಕೊಡುತ್ತಾನೆ. ದೊಡ್ಡ ಫಲ ಇಲ್ಲವಾದರೂ ಈ ವಾರ ನಿಮಗೆ ತೃಪ್ತಿದಾಯಕ. ಮಿಥುನ ರಾಶಿ. 7ನೇ ಮನೆಯಲ್ಲಿ ಶುಕ್ರ, 4ನೇ ಮನೆಯಲ್ಲಿ ಕೇತು, 12ನೇ ಮನೆಯಲ್ಲಿ ಗುರು, 10ರಲ್ಲಿ ರಾಹು ಇದ್ದಾರೆ. ಶನಿ ಭಾಗ್ಯಸ್ಥಾನದಲ್ಲಿದ್ದರೂ ತಟಸ್ಥ. ಸಮಯ ಈಗ 50-50. ನಿಮ್ಮ ಬುದ್ಧಿ ಹೇಳುವ ಮಾತುಗಳನ್ನು ಆಲಿಸಿ ಅದರಂತೆ ನಡೆಯಿರಿ. ಭಾಗಾವಶಕ್ಕೆ ಒಳಗಾಗಬೇಡಿ. ಪ್ರಾಕ್ಟಿಕಲ್ ಆಗಿ ಯೋಚಿಸಿ. ಮನೆಯವರ ಹಿತಚಿಂತನೆ ಗಮನದಲ್ಲಿರಲಿ. ಕಟಕ ರಾಶಿ. ಲಾಭಸ್ಥಾನದಲ್ಲಿ ಗುರು ಇದ್ದರೂ ವಕ್ರಿಯಾಗಿರುವುದರಿಂದ ಅಲ್ಪ ಫಲ. 3ನೇ ಮನೆಯಲ್ಲಿರುವ ಕೇತು ಧೈರ್ಯ, ಸಾಹಸ, ಹಣ ಮತ್ತು ಈ ಮೂರರನ್ನ ಕೊಟ್ಟು ಕಾಪಾಡ್ತಾನೆ. 5ನೇ ಮನೆಯಲ್ಲಿ ಸೂರ್ಯ ಬುಧ ಇದ್ದು ವಾಕ್ ಶಕ್ತಿಯನ್ನ ಹೆಚ್ಚಿಸುತ್ತಾರೆ. ನಿಮ್ಮ ಮಾತಿಗೆ ಗೌರವ ಸಿಗುತ್ತದೆ. ಮಾತಿನಿಂದ ಲಾಭ ಗಳಿಸುವಿರಿ. ಸಿಂಹರಾಶಿ. ಗುರುಬಲ ಶನಿ ಬಲ ಇಲ್ಲ. ಶನಿ 7ನೇ ಮನೆಯಲ್ಲಿ ಅಭಿವೃದ್ಧಿಗೆ ಅವಕಾಶ ಕೊಡುವುದಿಲ್ಲ. ಆದರೆ 4ನೇ ಮನೆಯಲ್ಲಿ ಬುಧ ಹಾಗೂ 5ನೇ ಮನೆಯಲ್ಲಿ ಶುಕ್ರ ನಿಮಗೆ ಅಲ್ಪ ಬೆಂಬಲ ಕೊಡ್ತಾರೆ. ಕಾರ್ಯಕ್ಷೇತ್ರದಲ್ಲಿ ಒತ್ತಡ ಇರುತ್ತದೆ. 10ನೇ ಮನೆಯಲ್ಲಿ ಗುರು ಗೋಚಾರದಲ್ಲಿ ಶುಭನಲ. ಅಧಿಕಾರ ಪದವಿ ಕಳೆಯುತ್ತಾನೆ. ನಿಮ್ಮ ಎಷ್ಟೇ ಹುಮ್ಮಸ್ಸಿನಿಂದ ಕೆಲಸ ಮಾಡಿದರೂ ಕಾಲೆಳೆಯುತ್ತಾರೆ. ಶತ್ರುಗಳು, ಹಿತಶತ್ರುಗಳ ಕಾಟ. ಕಚೇರಿಯ ಯಾವುದೇ ವಿಷಯ ಯಾರೊಡನೆ ಕೂಡ ಹಂಚಿಕೊಳ್ಳಬೇಡಿ, ನಿಮಗೆ ಮುಳುವಾಗುತ್ತದೆ. ಕೌಟುಂಬಿಕ ಅಶಾಂತಿ, ಆರೋಗ್ಯ ಜೋಪಾನ.
ಕನ್ಯಾ ರಾಶಿ. ನಿಮ್ಮ ರಾಶಿಯಲ್ಲಿ ಕೇತು ಇರುವುದು ನಾನಾ ರೀತಿಯ ಆರೋಗ್ಯಕ್ಕೆ ಕಾರಣ. ಗುರುಬಲ ಇರುವುದರಿಂದ ತೀವ್ರ ಸಮಸ್ಯೆ ಆಗುವುದಿಲ್ಲ. 11ನೇ ಮನೆಯಲ್ಲಿ ಮಂಗಳ, 3ರಲ್ಲಿ ಸೂರ್ಯ ಬುಧ, 4ರಲ್ಲಿ ಶುಕ್ರ ನಿಮಗೆ ಹೆಚ್ಚಿನ ಭಾಗ್ಯ ಕೊಡುತ್ತಾರೆ. ವಾಹನದಿಂದ ಲಾಭ ಇರುತ್ತೆ. ಇನ್ನು ಹೊಸ ವಾಹನ ಖರೀದಿ ಯೋಗ ಇದೆ. ನಿಮ್ಮ ಮಾತಿನಿಂದ ಲಾಭ ಇದೆ. ಮಾತು ನಿಮಗೆ ಯಶಸ್ಸು ತಂದುಕೊಡುತ್ತದೆ. ತುಲಾರಾಶಿ. 6ನೇ ಮನೆಯಲ್ಲಿ ರಾಹು ಇರುವುದು ಧನ ಲಾಭ, ಕಾರ್ಯಲಾಭ, ಯಶಸ್ಸು ಎಲ್ಲವೂ. ಇನ್ನು ಕೆಲವೇ ದಿನದಲ್ಲಿ ಶನಿ ಕೂಡ 6ನೇ ಮನೆಗೆ ಪ್ರವೇಶವಾದಾಗ ಒಳ್ಳೆ ಬೆಳವಣಿಗೆ, ಅಭಿವೃದ್ಧಿ ಕಾಣುವಿರಿ. ಈಗ 2ನೇ ಮನೆಯಲ್ಲಿ ಸೂರ್ಯ ಬುಧರಿದ್ದಾರೆ. ನಿಮ್ಮ ಮಾತಿಗೆ ಮಹತ್ವ, ಮಾತಿನ ಜಾಣರಿಗೆ ಲಾಭ. ಭಾಷಣಕಾರರು, ವ್ಯಾಪಾರಸ್ಥರು, ಉಪನ್ಯಾಸ ಕೊಡುವವರು ಇವರಿಗೆಲ್ಲ ಯಶಸ್ಸು ಲಾಭ ಇದೆ. 3ನೇ ಮನೆಯಲ್ಲಿ ಶುಕ್ರ ಇರುವುದು ಕೂಡ ಲಾಭಕರವೇ ಆಗಿದೆ. ವೃಶ್ಚಿಕ ರಾಶಿ. ಗುರು 7ನೇ ಮನೆಯಲ್ಲಿ ನಿಮ್ಮ ಅಭಿವೃದ್ಧಿ ಯಶಸ್ಸು ಸೂಚಿಸುತ್ತಾನೆ. ನಿಮ್ಮ ರಾಶಿಯಲ್ಲಿ ಸೂರ್ಯ ಬುಧ ಒಳಿತನ್ನೇ ಮಾಡ್ತಾರೆ. 2ನೇ ಮನೆಯಲ್ಲಿ ಶುಕ್ರ ಧನಲಾಭ, ಕಲಾವಿದರಿಗೆ ಯಶಸ್ಸು. ಆದರೆ 5ನೇ ಮನೆಯಲ್ಲಿ ರಾಹು, 4ನೇ ಮನೆಯಲ್ಲಿ ಶನಿ ಕೊಂಚ ನಿಮ್ಮನ್ನ ಹಿಂದಕ್ಕೆ ಎಳೆಯುತ್ತಾರೆ. ಅಡೆತಡೆಗಳ ನಡುವೆ ಮುಂದೆ ಸಾಗುತ್ತೀರಿ. 11ನೇ ಮನೆಯಲ್ಲಿ ಕೇತು ಹಣದ ಹರಿವನ್ನ ಉತ್ತಮಪಡಿಸ್ತಾನೆ. ಧನುರಾಶಿ. ಈಗ ಗುರು 6ನೇ ಮನೆಯಲ್ಲಿರುವುದು ಅಷ್ಟೇನು ಹಿತಕಾರಿಯಲ್ಲ. ಮಾನಸಿಕ ಕಿರಿಕಿರಿ ಇರುತ್ತದೆ. ಬಹಳ ಬೇಕಾದವರೇ ನೋವು ಕೊಡ್ತಾರೆ. ಈಗ ನಿಮ್ಮ ನೋವಾಯಿತು, ನಿಮ್ಮ ಕೆಲಸವಾಯಿತು ಎಂಬಂತೆ ಇರಬೇಕು. ಹೆಚ್ಚು ಯಾವ ವಿಷಯಕ್ಕೂ ಮೂಗು ತೋರಿಸಬೇಡಿ. ಹಣಕಾಸಿನ ಬಿಕ್ಕಟ್ಟು ಕಾಡುತ್ತದೆ. ಎಷ್ಟೇ ಸಂಪಾದನೆ ಇದ್ರೂ ಹಣ ನಿಮ್ಮ ಕೈಯಲ್ಲಿ ನಿಲ್ಲುವುದಿಲ್ಲ. ಮುಂದಿನ ದಿನಗಳಲ್ಲಿ ರಾಹು 3ನೇ ಮನೆಗೆ ಪ್ರವೇಶವಾದಾಗ ಹಣಕಾಸಿನ ಸ್ಥಿತಿ ಸುಗಮನವಾಗಿರುತ್ತದೆ. ಮಕರ ರಾಶಿ. ಈಗ ನಿಮಗೆ ಗುರುಬಲ, ರಾಹುಬಲ ಎರಡೂ ಇದೆ. ಆದರೆ ಗುರು ವಕ್ರಿಯಾಗಿ ಇರುವುದರಿಂದ ಫಲ ಕೊಂಚ ನಿಧಾನ. ವಕ್ರ ಗುರು ನಿವಾರಣೆ ಆದಾಗ ನಿಮಗೆ ಅನೇಕ ಶುಭ ಫಲ ಸಿಗುತ್ತದೆ. ನಿರಾಶರಾಗಬೇಡಿ. ಪ್ರಯತ್ನ ನೀವು ಮಾಡುತ್ತೀರಿ. ಏನೇನೋ ಮಾಡಬೇಕೆಂಬ ಯೋಜನೆಗಳನ್ನ ತಯಾರಿಸಿಕೊಳ್ಳಿ. ಸದ್ಯದಲ್ಲೇ ಶುಭ ಸೂಚನೆ ಕಾಣುವಿರಿ. ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಗೋಚರಿಸಿ ನಿಮ್ಮ ಭಾರ ಕಡಿಮೆಯಾಗುತ್ತದೆ. ಕುಂಭರಾಶಿ. ನಿಮಗೆ ಆರೋಪಗಳು, ಅಪಮಾನಗಳು ಇನ್ನೂ ತಪ್ಪಲಿಲ್ಲ. ಯಾವುದೋ ಸಿಕ್ಕುಗಳಲ್ಲಿ ಸಿಕ್ಕಿಕೊಳ್ತೀರಿ. ಗುರು 4ನೇ ಮನೆಯಲ್ಲಿ ಬಹಳ ಪರೀಕ್ಷೆ ಮಾಡ್ತಾನೆ. ನಿಮ್ಮ ವಿರುದ್ಧ ಪಿತೂರಿ ನಡೆಯುತ್ತದೆ. ತಲೆದಂಡ ಕೊಡಬೇಕಾಗುತ್ತದೆ. ಹನುಮಾನ ಪ್ರಾರ್ಥನೆ ಮಾಡುವುದು, ಹನುಮಾನ ಚಾಲೀಸ ಹೇಳಿಕೊಳ್ಳುವುದು ನಿಮ್ಮ ಆಪತ್ತಿನಿಂದ ರಕ್ಷಿಸುತ್ತದೆ. ಶನಿ ಇನ್ನು ಕೆಲವೇ ದಿನಗಳಲ್ಲಿ 2ನೇ ಮನೆಗೆ ಪ್ರವೇಶವಾದಾಗ ನಿಮಗೆ ಕೊಂಚ ಮಟ್ಟಿಗೆ ಪರಿಹಾರ ಸಿಗುತ್ತದೆ. ಮೀನರಾಶಿ. ನಿಮಗೂ ಸಹ ಖರ್ಚು ವೆಚ್ಚಗಳು ಬಹಳ. ಶನಿ 12ನೇ ಮನೆಯಲ್ಲಿರುವುದರಿಂದ ವಿಪರೀತ ಖರ್ಚು, ಕೈಯಲ್ಲಿ ಹಣ ನಿಲ್ಲುವುದಿಲ್ಲ. ಮನೆಯಲ್ಲೂ ಅಶಾಂತಿ ವಾತಾವರಣ. ನೀವು ಸಾಡೆಸತಿಯ ಮೊದಲ ಭಾಗದಲ್ಲಿದ್ದೀರಿ. ಪರಿಸ್ಥಿತಿ ತಿಳಿಯಾಗಲು ಬಹಳ ಕಾಲ ಕಾಯಬೇಕು. ಸುಬ್ರಹ್ಮಣ್ಯನ ಪ್ರಾರ್ಥನೆ ಮಾಡಿ. ರಾಹು ಹಾಗೂ ಶನಿ ನಿಮ್ಮನ್ನ ಗಟ್ಟಿಯಾಗಿ ಹಿಡಿದಿದ್ದಾರೆ. ಮನೆದೇವರ ಪ್ರಾರ್ಥನೆ ಮಾಡಿಕೊಳ್ಳಿ. ದಾನ ಧರ್ಮ ಮಾಡಿ. ಪ್ರಾಮಾಣಿಕತೆಯಿಂದ ನಡೆದುಕೊಳ್ಳಿ. ನಿಮ್ಮ ಸತ್ಯ ಧರ್ಮವೇ ನಿಮ್ಮನ್ನ ಕಾಪಾಡಬೇಕು. ಜ್ಯೋತಿಷ್ಯ ಪಂಡಿತ ಶ್ರೀ ನೀಲಕಂಠ ಗುರುಜಿ. Mobile number 9901713668.